ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಸುಮಾರು 20 ಉಪನ್ಯಾಸಕರ ನೇಮಕಾತಿಗಾಗಿ ಖಾಸಗಿ ಕಾಲೇಜಿನಲ್ಲಿ ಟೆಂಪರವರಿ ಬೇಸ್ ಮೇಲೆ ಕಾಲ್ ಮಾಡಿದ್ದಾರೆ. ಇಂಟ್ರೆಸ್ಟ್ ಇದ್ದವರು ಅರ್ಜಿ ಸಲ್ಲಿಸ್ಬೋದು. ಅವು ಯಾವ್ಯಾವ ಕಾಲೇಜಸ್ಸು, ಯಾವ್ಯಾವ ಪೋಸ್ಟ್ ಅಂತೇಳಿ ನಾನು ಇಲ್ಲಿ ಹೇಳ್ತಾ ಬರ್ತೇನೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಉಪನ್ಯಾಸಕರ ನೇಮಕಾತಿಗೆ ಸಲುವಾಗಿ ಗ್ರೂಪ್ ಮಾಡಿಟ್ಟಿದ್ದೀನಿ. ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಓಕೆ, ಮೊದಲಿಗೆ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ DAV Public School affiliated to the CBSE Delhi ಕೊಟ್ಟಿದ್ದಾರೆ. ಅದು ಅಂತ ಅಂದರೆ ಮೈಸೂರಿಗೆ ಸಂಬಂಧಪಟ್ಟಂತೆ. ಮೈಸೂರಿನಲ್ಲಿ ಯಾರು ನಿಯರೆಸ್ಟ್ ಇದ್ದೀರಿ, ಇಂಟ್ರೆಸ್ಟ್ ಇದ್ದಂಥ ಕ್ಯಾಂಡಿಡೇಟ್ ಇದ್ದರೆ ಮೈಸೂರಿನವರು ಅವರು ಅರ್ಜಿ ಹಾಕ್ಬೋದು. 15-12-2024 ಸಂಡೇ ಏನು ಮಾಡಬೇಕು, ನೀವು ಡಾಕ್ಯುಮೆಂಟ್ ತೊಗೊಂಡು 10ರಿಂದ 2 ಗಂಟೆ ತನಕ ಅಲ್ಲಿ ಹೋಗಿ, ಇಲ್ಲಿ ಈ ಒಂದು ಕಾಲೇಜ್ ಏನು ಅಡ್ರೆಸ್ ಕೊಟ್ಟಿದ್ದಾರಲ್ಲ, ಈ ಅಡ್ರೆಸ್ಗೆ ಹೋಗಿ ನೀವು ಇಂಟರ್ವ್ಯೂನ ಅಟೆಂಡ್ ಆಗ್ಬೋದು ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಯಾವ್ಯಾವ ಪೋಸ್ಟ್ ಇದಾವೆ ಅಂತ ನೋಡಿದ್ರೆ, ನೋಡಿ, ಇಲ್ಲಿ ವೈಸ್ ಪ್ರಿನ್ಸಿಪಲ್ ಪೋಸ್ಟ್ ಇದೆ. ಅಲ್ಲಿ MSc with B.Ed ಅಥವಾ M.Ed ಅನ್ನು ಮಾಡಿ 3 ಇಯರ್ ಎಕ್ಸ್ಪೀರಿಯನ್ಸ್ ಇದ್ದವ್ರನ್ನ ತೊಗೊಂತೀವಿ ಅಂತ ಕೊಟ್ಟಿದ್ದಾರೆ. ಮ್ಯಾಥಮೆಟಿಕ್ಸ್ ಎರಡಿದೆ, MSc ಮತ್ತು B.Ed ಆಗಿರಬೇಕು. ಫಿಸಿಕ್ಸ್ ಎರಡಿದೆ, MSc B.Ed ಆಗಿರಬೇಕು. ಕೆಮಿಸ್ಟ್ರಿ ಎರಡಿದೆ, MSc B.Ed ಆಗಿರಬೇಕು. ಸೋಷಿಯಲ್ ಸೈನ್ಸ್ ಆ್ಯಂಡ್ ಇಂಗ್ಲೀಷ್ ಎರಡಿದೆ, MA B.Ed ಆಗಿರಬೇಕು in English and social science ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ನಾಲ್ಕು ಪ್ರೈಮರಿ ಸ್ಕೂಲ್ ಟೀಚರ್ ಇದೆ, ಅಲ್ಲಿ BSc B.Ed ಆಗಿರಬೇಕು. ನೆಕ್ಸ್ಟು ಫಿಸಿಕಲ್ ಎಜುಕೇಷನ್ ಎರಡಿದೆ, ಅಲ್ಲಿ ಸಹಿತ BPEd MPEd ಆಗಿರಬೇಕು. ನರ್ಸರಿ ಎರಡು ಕೊಟ್ಟಿದ್ದಾರೆ. NST ಅಂತ ಕೊಟ್ಟಿದ್ದಾರೆ, degree with NST. Official assistant ಎರಡಿದೆ, M.Com B.Ed B.Com ಆದವ್ರನ್ನ ತೊಗೊತೀವಿ ಅಂತ ಹೇಳ್ಬೋದು. ರಿಸೆಪ್ಷನ್ಸ್ ಒಂದಿದೆ, any degree, fluency in English ಇರಬೇಕಾಗುತ್ತೆ. ನೆಕ್ಸ್ಟು ಕಂಪ್ಯೂಟರ್ ಒಂದು ಪೋಸ್ಟ್ ಇದೆ, ಅದು BE ಅಥವಾ MCA BCA ಆದವ್ರನ್ನ ತೊಗೊಳ್ತೀವಿ ಅಂತ ಕೊಟ್ಟಿದ್ದಾರೆ. ಇಂಟ್ರೆಸ್ಟ್ ಇದ್ದವರು ನೀವೇ ಇದನ್ನು ಸ್ಕ್ರೀನ್ಶಾಟ್ ನೋಡಿಕೊಂಡು ಈ ಅಡ್ರೆಸ್ಸಿಗೆ ಹೋಗ್ಬೋದು, ಇಂಟರ್ವ್ಯೂಗೆ ಹೋಗ್ಬೋದು. ಇನ್ನು ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇದು BHS higher education ಸೊಸೈಟಿಗೆ ಸಂಬಂಧಪಟ್ಟಂತೆ, ಇದು ಬೆಂಗಳೂರಲ್ಲಿರುವಂಥದ್ದು. ಓಕೆ, ಈ ಅಡ್ರೆಸ್ಸನ್ನು ಮತ್ತು ಈ ನಂಬರನ್ನು ನೆನಪಿಟ್ಕೊಳ್ಳಿ. ಮತ್ತು ನೀವು ಯಾರು ಈ ಲಾ ಮಾಡಿದಂಥ ಕ್ಯಾಂಡಿಡೇಟ್ ಇದ್ದೀರಲ್ಲ, ಅವರು ನೀವು ಹೋಗ್ಬೋದು. ಅಸಿಸ್ಟೆಂಟ್ ಪ್ರೊಫೆಸರ್ ಅಂತ ಇದು, ಅದು UGC norms ಪ್ರಕಾರ ಇರಬೇಕು ಅಂತ ಕೊಟ್ಟಿದ್ದಾರೆ. 7 ದಿನದ ಒಳಗಾಗಿ ಅಂತ ಕೊಟ್ಟಿದ್ದಾರೆ. ಇದು ನನಗೆ ಇವತ್ತು ವಾಟ್ಸಪ್ಪಲ್ಲಿ ಬಂದಂಥದ್ದು. ಹೀಗಾಗಿ ನಾನು ಈ ವಿಡಿಯೋನ ಇವತ್ತು ಮಾಡ್ತಾಯಿದ್ದೀನಿ. ಹೀಗಾಗಿ 7 ದಿನದ ಒಳಗಾಗಿ ಅಂತ ಕೊಟ್ಟಿದ್ದಾರೆ. ಡೇಟು ಏನು ಗೊತ್ತಿಲ್ಲ. ಓಕೆ, ಇದನ್ನು ಸ್ಕ್ರೀನ್ಶಾಟ್ ನೋಡಿಕೊಂಡು ನೀವು ಜಾಯಿನ್ ಆಗ್ಬೋದು. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ದಯಾನಂದ ಸಾಗರ್ ಇನ್ಸ್ಟಿಟ್ಯೂಟ್ ಕೊಟ್ಟಿದ್ದಾರೆ, ಕುಮಾರೇಶ್ವರ ಲೇಔಟ್, ಬೆಂಗಳೂರಿಗೆ ಸಂಬಂಧಪಟ್ಟಂತೆ. ಇಲ್ಲೂ ಸಹಿತ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳು ಇದ್ದಾವೆ. ಡಿಪಾರ್ಟ್ಮೆಂಟು MBA, M.Com ಮತ್ತು MCA ಹುದ್ದೆಗೆ ಸಂಬಂಧಪಟ್ಟಂತೆ UGC ಅರ್ಹರಿದ್ದವರನ್ನೇ ನಾವು ತಗೊಳ್ತೀವಿ ಅಂತ ಕೊಟ್ಟಿದ್ದಾರೆ. Next BBA, BCom, BCA, BSc, chemistry, English, Hindi, ಸಂಸ್ಕೃತಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಸಹಿತ ನೆಟ್ ಸೆಟ್ PhD ಆದವರಿಗೆ ಅವಕಾಶ ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಯಾರೆಲ್ಲ ಇಂಟ್ರೆಸ್ಟ್ ಇದ್ದು ಮತ್ತು ಸ್ಥಳೀಯವಾಗಿದ್ದಂಥ ಕ್ಯಾಂಡಿಡೇಟ್ಗಳು ನೀವು ಈ ಒಂದು ಇನ್ಸ್ಟಿಟ್ಯೂಟ್ಗೆ ಭೇಟಿ ಕೊಟ್ಟು ವಿಚಾರಣೆ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ the Vivekananda education society. Okay, ಇಲ್ಲಿ physical director, MPEd with 2 year experience ಕೇಳಿದ್ದಾರೆ. ಆಫೀಸಿಯಲ್ ಅಸಿಸ್ಟೆಂಟ್ ಕೇಳಿದ್ದಾರೆ. ನೆಕ್ಸ್ಟು ಅಕೌಂಟ್ ಅಸಿಸ್ಟೆಂಟ್ ಇದೆ. BCom, MCom with 3 year experience ಇದೆ. ಕಂಪ್ಯೂಟರ್ ಲ್ಯಾಬ್ ಅಸಿಸ್ಟೆಂಟ್ ಇದೆ. BCA, MCA with principal post ಇದೆ. ಇಂಟ್ರೆಸ್ಟ್ ಇದ್ದವರು ಇಲ್ಲೂ ಸಹಿತ ನೀವೇನು ಮಾಡ್ಬೋದು, ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಅರ್ಜಿಯನ್ನು ಹಾಕ್ಬೋದು. ಓಕೆ, ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಶೇಷಾದ್ರಿಪುರಂ ಇನ್ಸ್ಟಿಟ್ಯೂಟ್ಗೆ ಸಂಬಂಧಪಟ್ಟಂತೆ ಬೆಂಗಳೂರು, ಮೈಸೂರು, ತುಮಕೂರು, ಮಂಡ್ಯ ಅಂತ ಕೊಟ್ಟಿದ್ದಾರೆ. ಈ ಒಂದು ಅಡ್ರೆಸ್ಸನ್ನು ನೆನ್ಪಿಟ್ಕೊಳ್ಳಿ, ಫೋನ್ ನಂಬರ್ ನೆನ್ಪಿಟ್ಕೊಳ್ಳಿ ಮತ್ತು ಇಲ್ಲಿಯೂ ಸಹಿತ ನೀವು ಅರ್ಜಿಯನ್ನು ಹಾಕ್ಬೋದು. Okay, accountant and library assistant ಅಂತ ಕೊಟ್ಟಿದ್ದಾರೆ. ಈ ಎರಡು ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಇವುಗಳನ್ನ ಸರಿಯಾಗಿ ಸ್ಕ್ರೀನ್ಶಾಟನ್ನು ನೋಡಿಕೊಂಡು ನೀವು ಇಂಟ್ರೆಸ್ಟ್ ಇದ್ದರು ಆ ಸಂಸ್ಥೆಗೆ ಹೋಗಿ ಭೇಟಿ ಕೊಟ್ಟು ನಂಬರನ್ನು ತೊಗೊಂಡು ವಿಚಾರಣೆ ಮಾಡ್ಕೊಳ್ಳಿ ಮತ್ತು ಅರ್ಜಿಯನ್ನು ಸಲ್ಲಿಸ್ರಿ. Okay, thank you.